ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಏನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಟ್ಟು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ರೆಡಿ ಬ್ಲೌಸ್ ಲೆಂತ್ ಎಷ್ಟೈತೆ ಅಂತ ಹೇಳಿ ಚೆಕ್ ಮಾಡ್ಕೊಂಡಿದ್ದೀನಿ. ಅಷ್ಟು ರೆಡಿ ಬಂದಿದೆ ಇಲ್ಲ ಅಂತ ಹೇಳಿ ನೋಡ್ತಾ ಇದ್ದೀನಿ. ಕರೆಕ್ಟಾಗಿದೆ. ಇವಾಗ ಬ್ಯಾಕ್ ನೆಕ್ ಸಿಂಪಲ್ ಡಿಸೈನ್ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ನೋಡೋಣ ಅಂತ ನಾನು ಕಸ್ಟಮರ್ಸ್ ಬ್ಲೌಸ್ನ stitching ಮಾಡ್ಲಾಕತ್ತೀನಿ. ಸೊ ಅವರು ಕೂಡ ಒಂದು ಡಿಸೈನ್ ಏನೈತಲ್ಲ ಹಾಂ ಸೆಲೆಕ್ಟ್ ಮಾಡಿದರು. ಸೊ ಅದೇ ಡಿಸೈನ್ನ ನಾನು ಇವಾಗ ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಾನು ಅದೇ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಬಟ್ ನಾನು ಎರಡು ಕ್ಯಾನ್ವಾಸ್ನ ಯೂಸ್ ಮಾಡಿಬಿಟ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನಾವು ಯಾವ ಒಂದೇ ಕ್ಯಾನ್ವಾಸ್ನ ಯೂಸ್ ಮಾಡಿಬಿಟ್ಟು ಯಾವ ರೀತಿಯಾಗಿ ನಾವು ಕ್ಯಾನ್ವಾಸ್ನ ಸೇವ್ ಮಾಡೋದು ಅಂಥೇಳಿ ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ಸಿಂಪಲ್ಲಾಗಿ ನೀವೇನೂ ಬರಲ್ಲ, ನಾವು ನಾರ್ಮಲ್ ಬ್ಲೌಸ್ನ stitching ಮಾಡ್ತೀವಿ ಅನ್ನೋರು ಕೂಡ ಸಿಂಪಲ್ಲಾಗಿ ನೋಡಿಬಿಟ್ಟು ನೀವು ಆ ಬ್ಲೌಸ ಡಿಸೈನ್ನ ಮಾಡಬಹುದು. ಇವಾಗ back neck design length ಎಷ್ಟಿದೆ ಅಲ್ಲ ಅದನ್ನು ಕೂಡ ಚೆಕ್ ಮಾಡಿಕೊಂಡೆ. ನೀವು ಬ್ರಾಡ್ ಬೇಕು ಅಂತಂದ್ರೆ ನೆಕ್ ಬಿಡ್ತು ನಾನು ಎರಡು ಇಂಚ್ ಎರಡೂವರೆ ಇಂಚ್ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ನೀವು ತೊಗೊಂಡು ಮಾರ್ಕ್ನ ಮಾಡ್ಬೋದು. ಇವಾಗ ಯಾವುದಾದ್ರೂ ನೀವು ಬ್ಯಾಂಗಲ್ಸು ಏನಾದರೂ ತೊಗೊಂಡು ಈ ರೀತಿಯಾಗಿ ನೀವು ಇದನ್ನ ಡಿಸೈನ್ನ ನೀವು ಮಾರ್ಕ್ನ ಹಾಕೋಬಹುದು. ನಾನು ನಡೆ ಮಧ್ಯದಲ್ಲಿ ನಾನು ಏನೈತಲ್ಲ ಒಂದೂವರೆ ಇಂಚ್ ಆಗುವಷ್ಟು ಸ್ಪೇಸ್ನ ಬಿಟ್ಟು ಈ ರೀತಿಯಾಗಿ ಡಿಸೈನ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಸೈಜ್ ಒಳಗೆ ಬೇಕಲ್ಲ ಆ ರೀತಿಯಾಗಿ ನೀವು ಡಿಸೈನ್ನ ರೆಡಿ ಮಾಡ್ಕೋಬಹುದು. ಇವಾಗ ಮೊದಲಿಗೆ ನಮ್ಗೆ ರೆಡಿ ಬ್ಲೌಸ್ ನೆಕ್ ಎಷ್ಟೈತಲ್ಲ ಅದನ್ನು ನಾನು ಮಾರ್ಕ್ ಹಾಕಿದ್ದೀನಿ. ಮೇಲ್ಗಡೆ ನೆಕ್ ಬಿಡ್ತು ಎರಡು ಇಂಚು, ಕೆಳಗಡೆ ಎರಡೂವರೆ ಇಂಚ್ ತಗೊಂಡು ಆ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ನಂತರ ನಮಗೆ ಡಿಸೈನ್ಗೋಸ್ಕರ ಅಂಥೇಳಿ ಈ ರೀತಿ ಮಾರ್ಕ್ ಹಾಕಿದ್ದೀನಿ. ನೆಕ್ಸ್ಟ್ ಇದಾದ ನಂತರ ಕ್ಯಾನ್ವಾಸ್ನ ತೊಗೊಂಡಿದ್ದೀನಿ. ಎಷ್ಟು ಬೇಕಲ್ಲ ನೀವು ಒಂದು ಅಳತೆ ಪಟ್ಟಿಯಿಂದ ನೋಡ್ಕೊಂಡು ಬಿಟ್ಟು ನೀವು ಕ್ಯಾನ್ವಾಸ್ನ ಕಟ್ ಮಾಡ್ಕೋಬೋದು. ಇವಾಗ ಫೋಲ್ಡ್ ಮಾಡಿದ್ದೀನಿ. ಸೆಂಟ್ರ್ ಮಧ್ಯದಲ್ಲಿ ಮಾರ್ಕ್ ನಿಮಗೆ ಕಾಣಿಸ್ತಾ ಇರ್ಬೋದು. ಅದು ಬ್ಲೌಸ್ ಏನು ನಾವು ಫೋಲ್ಡಿಂಗ್ ಮಾಡಿರ್ತೀವಲ್ವ ಅಲ್ಲಿಗೆ ಕರೆಕ್ಟಾಗಿ ಕೂತ್ಕೋಬೇಕು. ಈ ರೀತಿಯಾಗಿ ನೀವು ಗುಂಡು ಪಿನ್ನು ಅಥವಾ ಸೂಜಿನೋ ಹಾಕಿ ಕರೆಕ್ಟಾಗಿ ನೀವು ಇಟ್ಕೊಂಡು ನೀವು ಮಾರ್ಕ್ನ ಹಾಕಬೇಕಾಗತ್ತೆ. ಇವಾಗ ನಾನು ಮಾರ್ಕ್ ಹಾಕಿದ್ದೀನಲ್ಲ ಅದು ಮೇಲ್ಗಡೆ ಕಾಣಿಸ್ತದೆ. ಸೊ ಮಾರ್ಕ್ ಹಾಕಿಬಿಟ್ಟು ನಾವು ಕ್ಯಾನ್ವಾಸ್ನ ಕಟ್ ಮಾಡಬೇಕಾಗ್ತೈತಿ. ಇವಾಗ ನಾನು ಮಾರ್ಕ್ನ ಹಾಕ್ಲಾಕತ್ತೀನಿ. ಮಾರ್ಕ್ ಹಾಕಿದ ನಂತರ ನಾನು cutting ನ ಮಾಡ್ತಾಯಿದ್ದೀನಿ. ಕೊರಳಿನ ಶೇಪ್ ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಎರಡು ಕ್ಯಾನ್ವಾಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಡಿಸೈನ್ಗೋಸ್ಕರ ಬಾರ್ಡ್ರ್ ಏನೈತಲ್ಲ ಇದು ಇದು ನಾನು ಲೈನಿಂಗ್ಗೆ ಅಟ್ಯಾಚ್ ಮಾಡ್ತೀನಿ. ಇವಾಗೇನು ತೊಗೊಂಡಿದ್ದೀನಲ್ಲ ಇದನ್ನು ನಾನು ಲೈನಿಂಗ್ಗೆ ಅಟ್ಯಾಚ್ ಮಾಡ್ತೀನಿ.
ಇವಾಗೇನು ಮಾರ್ಕ್ ಹಾಕಿದ್ವಲ್ವ, ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಪ್ರೆಸ್ ಮಾಡಿದ್ವಿ ಅಂತಂದ್ರೆ ಎರಡು ಸೈಡ ಮಾರ್ಕಿಂಗ ಕೂತ್ಕೋತೈತಿ. ಈ ರೀತಿ ಮಾಡೋದ್ರಿಂದ ಈ ಕ್ಯಾನ್ವಾ ಕ್ಯಾನ್ವಾಸ್ ಏನೈತಲ್ಲ ಇದನ್ನ ಇಟ್ಬಿಟ್ಟು ನಾನು ಐರನ್ ಮಾಡಿ ಮಾಡ್ತೀನಿ. ಯಾಕಂತಂದ್ರೆ ತುಂಬಾ ನೀಟಾಗಿ ಬರುತ್ತೆ, ಕೊರಳಿನ ಶೇಪ್ ಏನೈತಲ್ಲ ಅದು ತುಂಬ ನೀಟಾಗಿ ಬರುತ್ತೆ. ಈ ಬಾರ್ಡರ್ನ ನಾನು ಅಟ್ಯಾಚ್ ಮಾಡ್ಲಾಕತ್ತೀನಿ. ಎಷ್ಟು ಲೆಂತ್ ಬೇಕೆಲ್ಲ ನೋಡಿಕೊಂಡು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ನಾನು ಅಟ್ಯಾಚ್ ಮಾಡ್ಲಾಕತ್ತೀನಿ. ಇದು ಡಿಸೈನ್ಗೋಸ್ಕರ ನಾನು ಮೊದಲಿಂದ ಏನು ನಾವು ಕ್ಯಾನ್ವಾಸ್ನ ತೆಗ್ದಿದ್ವಲ್ವ ಅದನ್ನೇ ತಗೊಂಡು ಇವಾಗ ಇದ್ರ ಮೇಲೆ ಐರನ್ನ ಮಾಡ್ತೀನಿ. ಇದು ಕೊರಳಿನ ಶೇಪ್ ತೆಗ್ದಿದ್ವಿ. ಇನ್ನು ನೆಕ್ಸ್ಟ್ ಏನು ಸುತ್ತಲೂ ಉಳಿದಿರೋ ಕ್ಯಾನ್ವಾಸ್ ಏನೈತಲ್ಲ ಅದನ್ನ ಲೈನಿಂಗ್ನೇ ಲೈನಿಂಗ್ಗೆ ಹಾಕಿ ಐರನ್ ಮಾಡ್ಕೊಳ್ತೀನಿ. ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವೆರಿ ಸಿಂಪಲ್ಲಾಗಿ ನೀವು ಡಿಸೈನ್ನ ರೆಡಿ ಮಾಡ್ಬೋದು. ಇವಾಗ ಐರನ್ ಮಾಡಿಕೊಂಡೆ, ಇದು ಡಿಸೈನ್ಗೋಸ್ಕರ ಅಂಥೇಳಿ ಬಾರ್ಡರ್ನ ನಾನು ಅಟ್ಯಾಚ್ ಮಾಡಿಬಿಟ್ಟು ಈ ರೀತಿಯಾಗಿ ನಾನು ಕ್ಯಾನ್ವಾಸ್ನ ಯೂಸ್ ಮಾಡಿ ಐರನ್ ಮಾಡ್ಕೊಂಡು ಇವಾಗ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅಂದ್ರೆ ಮನೆ ಕೆಲಸ ಏನಾದರೂ ಸ್ವಲ್ಪ ಬಿಟ್ಬಿಟ್ಟು ನಾವು ಸ್ಟಿಚ್ ಮಾಡ್ತಿರ್ತೀವಿ. ಸೊ ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಸ್ಟಿಚ್ ಹಾಕ್ತೀನಿ. ಯಾಕಂತಂದ್ರೆ ಒಂದು ಸ್ವಲ್ಪ ಲೇಟ್ ಆಯಿತು ಅಂತಂದರೆ ಐರನ್ ಮಾಡಿರ್ತೀವಲ್ವ, ಅದು ಬಿಟ್ಕೊಳ್ತು ಅಂತಂದರೆ ಒಂದು ಸ್ವಲ್ಪ ಪ್ಲೇನಾಗಿ ಬರೋಂಗಿಲ್ಲ, ವರ್ಕು ನೀಟಾಗಿ ಕಾಣಿಸೋಂಗಿಲ್ಲ, ಒಂದು ಸ್ವಲ್ಪ ನೆರಿಗೆ ರೀತಿ ಈ ರೀತಿಯಾಗಿ ಬಂದುಬಿಡತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ಟಿಚ್ನ ಹಾಕಿಬಿಡ್ತೀನಿ. ಇಲ್ಲ ಅಂತಂದರೆ ನೀವು ಫಾಸ್ಟಾಗಿ ಆವಾಗಲೇ stitching ಮಾಡ್ತಾಯಿದ್ದೀನಿ ಅಂತಂದರೆ ಸ್ಟಿಚ್ ಹಾಕದೇ ಇದ್ದರೂ ನಡೆಯುತ್ತೆ. ಬಟ್ ಒಂದು ಸ್ವಲ್ಪ ಲೇಟು ಹಿಂಗೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಒಂದು ಸ್ವಲ್ಪ ಲೇಟ್ ಆಯಿತು ಅಂತಂದ್ರೆ ಈ ರೀತಿಯಾಗಿ stitching ಹಾಕ್ಕೊಂಡ್ರಿ ಅಂತಂದರೆ ಏನೂ ಪ್ರಾಬ್ಲಮ್ ಇರೋಂಗಿಲ್ಲ. ಇನ್ನೇನೈತಲ್ಲ ಇದಕ್ಕೆ ಒಂದು stitching ಹಾಕೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಒಂದು ಲೈನಿಂಗ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದನ್ನು ಸೆಪ್ರೇಟಾಗಿ ನಾವು cutting ಮಾಡಿ ಜಾಯಿಂಟ್ ಮಾಡ್ಲಾಕತ್ತಿದ್ವಲ್ಲ, ಅದಕ್ಕೋಸ್ಕರ ಲೈನಿಂಗ್ನ ಅಟ್ಯಾಚ್ ಮಾಡಿಬಿಟ್ಟು ಒಂದು ಕಾಲು ಇಂಚ್ ಹಾಕುವಷ್ಟು ಬಟ್ಟೆಯನ್ನು ಬಿಟ್ಬಿಟ್ಟು ಕಟಿಂಗ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಫೋಲ್ಡಿಂಗ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ನಾಚ್ ಹಾಕೊಂಡ್ಬಿಟ್ಟು ಫೋಲ್ಡಿಂಗ್ ಮಾಡ್ಲಾಕ ಈಸಿ ಅನ್ನಿಸ್ತೈತಿ. ಸೊ ಶೇಪ್ ಕೂಡ ನೀಟಾಗಿ ಬರುತ್ತೆ. ಇವಾಗ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ನ ಹಾಕ್ತಾ ಹೋಗ್ತೀನಿ. ನೆಕ್ಸ್ಟ್ ಕೊನೆದೊಳಗೆ ನೀವು ಈಗೇನು ಸ್ಟಿಚ್ ಹಾಕ್ಲತ್ತನಲ್ಲ, ಇಲ್ಲಿ ನೀವು ಪೈಪಿಂಗ್ ಅಂದರೆ ಸಾಡಿ ಕಲರ್ ಏನಿರ್ತೈತಲ್ಲ ಬ್ಲೌಸ್ ಕಲರು ಅದನ್ನ ಪೈಪಿಂಗ್ ಮಾಡಬಹುದು. ಇಲ್ಲ ಅಂತಂದರೆ ನೀವು ಲೇಸ್ನ ಅಟ್ಯಾಚ್ ಮಾಡ್ತೀನಿ ಅಂತಂದರೆ ಲೇಸ್ ಕೂಡ ಅಟ್ಯಾಚ್ ಮಾಡ್ಬೋದು. ಟೈಮ್ ಇತ್ತು ಅಂತಂದರೆ ನೀವು ಪೈಪಿಂಗೇ ಬೇಕು ಅಂತಂದರೆ ಅದನ್ನು ಕೂಡ ಮಾಡ್ಬೋದು. ಸೊ ಇವಾಗ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ನ ಹಾಕೀನಿ. ನೆಕ್ಸ್ಟ್ ಐತಲ್ಲ ಇದು ಲೈನಿಂಗು ಮತ್ತು ಆ ಫ್ಯಾಬ್ರಿಕ್ಕಿಗೂ ಸೇರಿ ಇನ್ನೊಂದು ಸ್ಟಿಚ್ನ ಹಾಕ್ತೀನಿ. ಇವೇನ stitching ಮಾರ್ಕಿಂಗ್ ಏನು ಕಾಣ್ಲತ್ತಾವಲ್ಲ, ನಾವು ಜಾಯಿಂಟ್ ಮಾಡಿದ ನಂತರ ಎಲ್ಲ ಒಳಗಡೆ ಕ್ಲೋಸ್ ಆಗಿಬಿಡ್ತಾವೆ, ಏನೂ ಮೇಲ್ಗಡೆ ಅಂಥೇಳಿ ಹೊಲಿಗೆ ಕಾಣಂಗಿಲ್ಲ ಇವು. ಸೊ ನಾ ಈಸಿ ಅಟ್ಯಾಚ್ ಮಾಡ್ಲಾಗ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಇನ್ನೊಂದು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇಲ್ಲ ನೀವು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ತೀನಿ ಅಂತೂ ಕೂಡ ಮಾಡ್ಬೋದು. ಇವಾಗ ನೆಕ್ಸ್ಟ್ ನಾನು stitching ಮಾರ್ಜಿನ್ಗೋಸ್ಕರ ಎಷ್ಟು ಬೇಕಲ್ಲ ಅಷ್ಟು ಬಟ್ಟೆನ ಕಟ್ ಮಾಡ್ತಾಯಿದ್ದೀನಿ.
ಇವಾಗೇನು ಹೊಲಿಗೆ ಹಾಕಿದ್ದೀನಲ್ಲ ಅದು ಕರೆಕ್ಟ್ ನಮಗೆ ಡಿಸೈನ್ಗೋಸ್ಕರ ಬೇಕು. ನೆಕ್ಸ್ಟ್ ನಾವು ಒಂದು ಇಂಚು ಅಥವಾ ಅರ್ಧ ಇಂಚು stitching ಮಾರ್ಜಿನ್ಗೋಸ್ಕರ ನಾನು ಹೆಚ್ಚು ಬಟ್ಟೆನ ತೊಗೊಂಡಿದ್ದೀನಿ. ಮೊದಲಿಗೆ ಲೈನಿಂಗ್ಗೆ ನಾವು ಐರನ್ ಏನು ಮಾಡ್ಕೊಂಡಿದ್ದೀವಲ್ವ ಅದನ್ನ ಇವಾಗ ಫ್ಯಾಬ್ರಿಕ್ನ ತೊಗೊಂಡು ಅದನ್ನೂ ಕೂಡ ನಾನು ಸ್ಟಿಚ್ ಹಾಕಿ ಫೋಲ್ಡ್ ಮಾಡಿ stitching ಮಾಡ್ತೀನಿ. ಈ ರೀತಿಯಾಗಿ ಕ್ಯಾನ್ವಾಸ್ನ ಯೂಸ್ ಮಾಡೋದ್ರೆ ಕೊರಳಿನ ಶೇಪ್ ತುಂಬಾ ನೀಟಾಗಿ ಬರ್ತೈತಿ. stitching ಮಾಡಿದ ನಂತರ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ. ಇವಾಗ ಲೈನಿ ಫ್ಯಾಬ್ರಿಕ್ ಏನೈತಲ್ಲ ನಾನು ರೈಟ್ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನಾನು ಉಲ್ಟಾ ಏನೈತಲ್ಲ ಕೆಳಗಡೆ ಮಾಡಿಬಿಟ್ಟು ಸೀದಾ ಏನೈತಲ್ಲ ಅದನ್ನ ಮೇಲ್ಗಡೆ ಇಟ್ಟು ಈ ರೀತಿಯಾಗಿ ಲೈನಿಂಗ್ನ ಇಟ್ಬಿಟ್ಟು ಸ್ಟಿಚ್ ಮಾಡ್ತಾನೆ. stitching ಆದ ನಂತರ ಇದನ್ನ ಫೋಲ್ಡಿಂಗ್ ಮಾಡಿದ್ವಿ ಅಂತಂದ್ರೆ ಕರೆಕ್ಟಾಗಿ ಬರ್ತೈತಿ. ಇವಾಗ stitching ಹಾಕೋದು ಕಂಪ್ಲೀಟ್ ಆಯಿತು. ಇದನ್ನೂ ಅದೇ ರೀತಿಯಾಗಿ ಒಂದು ಕಾಲು ಇಂಚ್ ಆಗುವಷ್ಟು ಬಿಟ್ಬಿಟ್ಟು cutting ಮಾಡಿ ನಂತರ ನಾವು ಫೋಲ್ಡ್ ಮಾಡಬೇಕಾಗ್ತೈತಿ. ಸೊ ಇವಾಗ cutting ಮಾಡೋದು ಕಂಪ್ಲೀಟ್ ಆಯಿತು. ಸೆಂಟ್ರಿಗೆ ಒಂದೊಂದು ಈ ರೀತಿಯಾಗಿ ನಾಚ್ ಹಾಕ್ತೀನಿ, ಯಾಕಂತಂದ್ರೆ ಫೋಲ್ಡ್ ಮಾಡಿದಾಗ ತುಂಬಾ ಈಸಿ ಆಕೈತಿ, ಶೇಪ್ ಕೂಡ ಅಷ್ಟೇ ನೀಟಾಗಿ ಬರ್ತೈತಿ. ಇವಾಗ ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಸ್ಟಿಚ್ನ ಹಾಕ್ತೀನಿ. ಸುತ್ತಲೂ ಕೂಡ ಒಂದು ಸ್ವಲ್ಪ ನಾನು ಒಂದು ಕಾಲು ಇಂಚ್ ಆಗುವಷ್ಟು ಪ್ಲೇಸ್ನ ಬಿಟ್ಬಿಟ್ಟು ಸ್ಟಿಚ್ ಹಾಕ್ತಾಯಿದ್ದೀನಿ. ಯಾಕಂತಂದರೆ ನಾವು ಲೇಸ್ನ ಜಾಯಿಂಟ್ ಮಾಡಾದ ನಂತರ ಈ ಸ್ಟಿಚಿಂಗ ಕಾಣಿಸಂಗಿಲ್ಲ, ತುಂಬಾ ನೀಟಾಗಿ ಬರ್ತೈತಿ. ನೀವು ಫೈನಲ್ ಆಗಿ ನೋಡ್ತೀರಿ ಎಷ್ಟು ಚೆನ್ನಾಗಿ ಬರ್ತೈತಿ ವರ್ಕ್ ಅಂಥೇಳಿ. ಇದೇ ರೀತಿಯಾಗಿ ನಾವು ಸೇಮ್ ಡಿಸೈನ್ ಬ್ಲೌಸ್ನ ಒಂದು ನಾಲ್ಕು ಬ್ಲೌಸ್ನ stitching ಮಾಡಿಕೊಟ್ಟಿದ್ದೀನಿ ಆಲ್ರೆಡಿ. ಅದು ನಾನು ಅದೇ ಬ್ಲೌಸ್ನ ಕೂಡ ಇದೇ ವರ್ಕ್ ಚೆನ್ನಾಗಿ ಬಂದಿದೆ ಅಂಥೇಳಿ ಅದನ್ನೇ ಇನ್ನೊಂದು ಐದನೇ ಬ್ಲೌಸ್ ನಾನು stitching ಮಾಡೋದು. ಇವಾಗ ಫೈನಲಾಗಿ ಎಲ್ಲ ಸೈಡ್ ಕೂಡ ಸ್ಟಿಚ್ ಹಾಕ್ಲಾಕತ್ತೀನಿ. ತುಂಬಾ ಈಜಿ ನೋಡಿರಿ. ಸ್ಟಾರ್ಟಿಂಗ್ ಏನು ಟೈಲರಿಂಗ್ ಮಾಡ್ತಿದ್ರಲ್ಲ ತುಂಬಾ ಕನ್ಫ್ಯೂಷನ್ ಆಗ್ತಿರ್ತೈತಿ, ಯಾವ ಡಿಸೈನ್ ಮಾಡೋದು ಯಾವ ರೀತಿಯಾಗಿ ಮಾಡೋದು ಅಂಥೇಳಿ. ಇವಾಗ ನೋಡಿಬಿಟ್ಟು ನಾನು ಈ ಒಂದು ವಿಡಿಯೋ ನೋಡಿಬಿಟ್ಟು ಅರ್ಥ ಆಗುತ್ತೆ ಅಂಥೇಳಿ ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಕ್ಲಿಯರಾಗಿ ನಿಮ್ಗೆ ತಿಳಿಸ್ಲಕ್ಕ ಟ್ರೈ ಮಾಡೀನಿ. ಇವಾಗ ಒಂದು ಸ್ವಲ್ಪ ನಾನು ಫ್ಯಾಬ್ರಿಕ್ ಏನೈತಲ್ಲ ಎಕ್ಸ್ಟ್ರಾ ತೊಗೊಂಡಿದ್ದೀನಲ್ಲ ಇದನ್ನೇ ನಾನು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ನ ಹಾಕ್ತೀನಿ. ಇವಾಗ ನೀವು ಇಲ್ಲ ಅಂತಂದರೆ ಸೊಂಟದ ಪಟ್ಟಿ ನಾನು ಬೇರೆ ಜಾಯಿಂಟ್ ಮಾಡ್ಕೊಳ್ತೀನಿ ಅಂತಂದ್ರೆ ನೀವು ಒಂದು ಕಾಲು ಇಂಚಾಗುವಷ್ಟು ಅಂತೂ ನಾವು ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ ಲೈನಿಂಗ್ cutting ಮಾಡುವಾಗ, ಸೊ ನೀವು ಬೇರೆ ಬಟ್ಟೆನ ಅಟ್ಯಾಚ್ ಮಾಡ್ಬೋದು. ಇಲ್ಲಿ ಒಂದು ಇಂಚ್ ಆಗುವಷ್ಟು ಫ್ಯಾಬ್ರಿಕ್ನ ಎಕ್ಸ್ಟ್ರಾ ತೊಗೊಂಡು cutting ಮಾಡಿಬಿಟ್ಟು ಅದನ್ನೇ ಫೋಲ್ಡ್ ಮಾಡಿ ಸ್ಟಿಚಿಂಗ ಮಾಡಿದ್ದೀನಿ. ಸೊ ಇವಾಗ stitching ಮಾಡೋದು ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಡಿಸೈನ್ ನಮಗೋಸ್ಕರ ಏನು ಬಾರ್ಡ್ರ್ ಏನು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಇವಾಗ ನಾನು ಸ್ಟಿಚ್ನ ಹಾಕ್ಲತ್ತೀನಿ. ಏನು ಸೈಡ್ ಸ್ಟಿಚ್ ಇದಲ್ಲ ಕರೆಕ್ಟಾಗಿ ನಾವು ಅದೇ ಒಂದು ಮಾರ್ಕಿಂಗ್ ಅಂತ ಹೇಳ್ಬೋದು. ಯಾಕಂತಂದರೆ ಕ್ಯಾನ್ವಾಸ್ ನಾವು ಎಕ್ಸ್ಟ್ರಾ ತೊಗೊಂಡಿಲ್ಲ ಅಲ್ಲ. ಇವಾಗ stitching ಮಾರ್ಜಿನ್ ಏನೈತಲ್ಲ, ಎಷ್ಟು ನಾವು ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ ಅಷ್ಟನ್ನು ನಾವು ಇವಾಗ stitching ಮಾಡ್ತಾ ಹೋಗ್ಬೇಕಾಕೈತಿ. ಇವಾಗ ಎರಡು ಬಾರ್ಡರು ಮತ್ತು ಇವಾಗ ಬ್ಯಾಕ್ ಪಾರ್ಟ್ ಏನೈತಲ್ಲ ಎಲ್ಲನೂ ಇವಾಗ ಬ್ಲೌಸ ರೆಡಿ ಆಯಿತು. ಇವಾಗ stitching ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಬ್ಯಾಕ್ ಟಕ್ಸ್ನ ಹಿಡಿತಾ ಇದ್ದೀನಿ. ನಾವು ಡಿಸೈನ್ ಪೂರ್ತಿ ಕಂಪ್ಲೀಟ್ ಆದ ನಂತರ ಅಲ್ಲ ಕೊನೆಯದಾಗಿಯೇ ನಾವು ಟಕ್ಸ್ ಪಾಯಿಂಟ್ ಹಿಡಿದ್ವಿ ಅಂತಂದ್ರೆ ಬ್ಲೌಸ್ ತುಂಬಾ ನೀಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಕಂಪ್ಲೀಟಾಗಿ ಡಿಸೈನ್ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ನಾವು ಲೇಸ್ನ ಅಟ್ಯಾಚ್ ಮಾಡಬೇಕು. ಕಸ್ಟಮರ್ ಯಾವುದು ಲೇಸನ್ನು ಚಾಯ್ಸ್ ಮಾಡಿದ್ರಲ್ಲ, ಸೊ ಅದನ್ನೇ ನಾನು ಇವಾಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾಕಂತಂದ್ರೆ ಸ್ಯಾರಿಗೆ ಇದು ಮ್ಯಾಚ್ ಆಗ್ತೈತಿ, ಸೊ ಅದನ್ನ ನಾವು ಲೇಸ್ ಇರಲಿ ಅಂತ ಹೇಳಿದರು. ಇವಾಗ ನೆಕ್ಸ್ಟ್ ಪೈಪಿಂಗೋಸ್ಕರ ನಾನು ಕ್ರಾಸಾಗಿ ಬಟ್ಟೆನ cutting ಮಾಡ್ತಾಯಿದ್ದೀನಿ. ಪೈಪಿಂಗ್ ಬಟ್ಟೆನ ಯಾವ ರೀತಿಯಾಗಿ cutting ಮಾಡೋದು ಮತ್ತು stitching ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ನಾನು ತೋರಿಸಿದ್ದೀನಿ. ಅದೇ ರೀತಿಯಾಗಿ ಇವಾಗ ಬಟ್ಟೆನ cutting ಮಾಡಾದ ನಂತರ ಇವಾಗ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೀವು ಲೇಸ್ ಕೂಡ ಜಾಯಿಂಟ್ ಮಾಡ್ತೀನಿ ಅಂತಂದ್ರೆ ಮಾಡ್ಬೋದು, ಇಲ್ಲ ನಮಗೆ ಪೈಪಿಂಗೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಇವಾಗ ಪೈಪಿಂಗ್ನ ಕೊಡ್ತಾಯಿದ್ದೀನಿ. ಒಂದು ಕಾಲು ಇಂಚ್ ಆಗುವಷ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿ stitching ಮಾಡ್ಲಾಕತ್ತೀನಿ. ನಾವು ಈ ರೀತಿಯಾಗಿ ಬ್ಲೌಸ ಉಲ್ಟಾ ಇಟ್ಕೋಬೇಕು, ಯಾಕಂತಂದ್ರೆ ಪೈಪಿಂಗ್ ಗಟ್ಟೆ ಬಟ್ಟೆ ಏನು ಜಾಯಿಂಟ್ ಮಾಡ್ತಿರ್ತೀವಲ್ವ, ಅವಾಗ ಈ ರೀತಿಯಾಗಿ ಉಲ್ಟಾ ಇಟ್ಬಿಟ್ಟು ನಾವು ಸ್ಟಿಚ್ ಅಂತಂದ್ರೆ ಕರೆಕ್ಟಾಗಿ ನಾವು ಏನು ರೆಡಿ ಮಾಡಿರ್ತೀವಲ್ಲ ಬ್ಲೌಸ್ ಏನೈತಲ್ಲ ಕರೆಕ್ಟಾಗಿ stitching ಕೂತ್ಕೊಳ್ತೈತಿ. ಈ ರೀತಿಯಾಗಿ ನೀವು ಪೈಪಿಂಗ್ ಬಟ್ಟೆನ ಅಟ್ಯಾಚ ಮಾಡ್ಬೋದು. ಇವಾಗ ಎಕ್ಸ್ಟ್ರಾ ಏನು ಬಟ್ಟೆ ಉಳಿದಿರುತ್ತಲ್ಲ ಅದನ್ನ ಕ್ಲೀನ್ cutting ಮಾಡಾದ ನಂತರ ನಾವು ನೋಡ್ತಾ ಇರ್ಬೋದು. ಪೈಪಿಂಗ್ ಏನೈತಲ್ಲ ತುಂಬಾ ನೀಟಾಗಿ ಎಷ್ಟು ಚೆಂದಾಗಿ ಬೇಕಲ್ಲ ನಾವು ಅಷ್ಟು ಚೆಂದಾಗಿ ಪೈಪಿಂಗ್ನ ಮಾಡಬಹುದು. ನೀವು ಕರ್ವ್ ಶೇಪಲ್ಲಿ ಕೂಡ ನೋಡ್ಬೋದು, ತುಂಬಾ ನೀಟಾಗಿ ಏನು ನೆರಿಗೆ ರೀತಿ ಏನು ಇಲ್ಲ, ನೀಟಾಗಿ ಬಂದೈತೆ, ನೋಡ್ತಾ ಇರ್ಬೋದು ನೀವು ಬ್ಲೌಸು.
ನಾವ ಹುಳ ಹುಟ್ಟಿ ಇರ್ತಾವ ಬೈಕ್.
ಸೊ ಇದಾದ ನಂತರ ನಾನು ಲೇಸ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ಗೋಲ್ಡನ್ ಕಲರ್ ಬೇಡ ಲೇಸ, ಇದೇನೈತಲ್ಲ ಸ್ಯಾರಿಗೆ ತುಂಬ ಮ್ಯಾಚ್ ಆಗ್ತೈತೆ ಅಂಥೇಳಿ ಇದೇ ಒಂದು ಲೇಸ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಕಾಲು ಇಂಚ್ ಆಗುವಷ್ಟು ಬಿಟ್ಬಿಟ್ಟು ಲೇಸ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನೋಡೋಕೆ ಕೂಡ ತುಂಬಾ ಲುಕ್ ಕಾಣಿಸ್ಲಾಕತ್ತಿತ್ತು. ನೀವು ಫೈನಲಾಗಿ ನೋಡ್ತಿರ್ಬೋದು, ಒಂದು ಕಾಲು ಇಂಚ್ ಆಗುವಷ್ಟು ಬಿಟ್ಬಿಟ್ಟು ನಾನು ಅಷ್ಟು ಲೇಸ್ನ ಜಾಯಿಂಟ ಮಾಡ್ಲಾಕತ್ತೀನಿ. ಫೈನಲಾಗಿ ಇವಾಗ ಕಂಪ್ಲೀಟ್ ಆಯ್ತು ನೋಡಿರಿ back neck design.
ವೆರಿ ಸಿಂಪಲ್ಲಾಗಿ ನೀವು ಕಡಿಮೆ ಸಮಯದೊಳಗೆ ನೀವು ಈ ಒಂದು ಬ್ಲೌಸ್ನ ಡಿಸೈನ್ನ ಮಾಡ್ಕೋಬಹುದು. ಇದಕ್ಕೆ ನಾನು ಪೂರ್ತಿ ಫುಲ್ ಬ್ಲೌಸ್ stitching ಮತ್ತು ಇದು ಸಿಂಪಲ್ ನೆಕ್, ಸ್ಲೀವ್ಗೆ ಯಾವುದು ಯಾವುದೇ ಡಿಸೈನ್ ಇಲ್ಲ. ಈ ಒಂದು ಬ್ಲೌಸ್ಗೆ ನಾನು ಎರಡು ನೂರ ಐವತ್ತು ರೂಪಾಯಿ ಒಂದು ರೇಟ್ನ ತಗೊಂಡಿದ್ದೀನಿ. ಯಾಕಂತಂದರೆ ಕಮೆಂಟ್ ಒಳಗೆ ಕೇಳ್ತಾರೆ, ಅದಕ್ಕೋಸ್ಕರ ಆಲ್ರೆಡಿನ ನಾನು ತಿಳಿಸ್ಲತ್ತೀನಿ. ಎರಡು ನೂರ ಐವತ್ತು ರೂಪಾಯಿ ಇದನ್ನ ಅಮೌಂಟ್ನ ನಾನು ತಗೊಂಡಿದ್ದೀನಿ. ಸೊ ಇದು ಫುಲ್ ಬ್ಲೌಸ್ ಇವಾಗ ರೆಡಿ ಆಯಿತು. ಈ blouse design ಇಷ್ಟ ಆಗಿದೆ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಲಟ್ಕನ್ ಡಿಸೈನ್ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ನೀಟಾಗಿ ಬಂದಿತ್ತು. ಫೈನಲ್ ಲುಕ್ ಈ ರೀತಿಯಾಗಿ ಬಂದೈತಿ. ಸ್ಲೀವ್ಗೆ ಯಾವುದೇ ರೀತಿಯಾಗಿ ಡಿಸೈನ್ ಮಾಡಿಲ್ಲ, back neck design ಅಷ್ಟೇ ಮಾಡಿರೋದು. ಸೊ ಸ್ಲೀವ್ಗೆ ಡಿಸೈನ್ ಮಾಡ್ತೀವಿ ಅಂತಂದರೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, ಯಾಕಂತಂದರೆ ಟೈಮ್ ಕೂಡ ಜಾಸ್ತಿ ಹಿಡಿಯುತ್ತಲ್ಲ, ಅದಕ್ಕೋಸ್ಕರ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಹಾಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ, ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು.